ಆಡಳಿತ ಮಾಡ್ತಾ ಸರ್ಕಾರ ಇವತ್ತು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿಯನ್ನ ಕುಂಠಿತಗೊಳಿಸಿದೆ ಅಭಿವೃದ್ಧಿ ಎಲ್ಲಿ ಮಾಡಿದ್ದೀರಿ ಅಂತ ಕೇಳಿದ್ರೆ ತಾಯಿ ತಪ್ಪಿಸುವ ಉತ್ತರಗಳನ್ನು ಕೊಡ್ತಾ ಬೇರೆ ಬೇರೆ ವಿಚಾರಗಳನ್ನೇ ಮಾತಾಡ್ತಾರೆ ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಇವರಿಗೆ ಸಾಧ್ಯವೇ ಆಗಲಿಲ್ಲ ಈಗ ರಸ್ತೆಯಲ್ಲಿ ಗುಂಡಿ ಇದೆಯಾ ಅಂತಂದ್ರೆ ಸರ್ಕಾರದಲ್ಲೇ ಗುಂಡಿ ಬಿದ್ದು ಬಿಟ್ಟಿದೆ ನಾಯಕರ ಮಕ್ಕಳು ಒಂದು ಕಡೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಮಗ ಯತೇಂದ್ರ ಅವರು ಮತ್ತೊಂದು ಕಡೆ ಎಸಿಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಇಬ್ಬರೂ ಸೇರ್ಕೊಂಡು ಕಾಂಗ್ರೆಸ್ಗೆ ಗುಂಡಿ ಹೊಡಿತಾ ಇದ್ದಾರೆ ಕಾಂಗ್ರೆಸ್ಗೆ ಗುಂಡಿ ಹೊಡೆದು ಈಗ ತಮ್ಮ ತಂದೆಯವರನ್ನೇ ಅವಮಾನಗೊಳಿಸ್ತಕ್ಕಂಥ ಅವರನ್ನೇ ಜನ ಈಗ ಅನುಮಾನದಿಂದ ನೋಡ್ತಕ್ಕಂಥ ಪರಿಸ್ಥಿತಿಯನ್ನು ಅವರೇ ಉದ್ಭವ ಮಾಡ್ತಾ ಇದ್ದಾರೆ ಲಾ ಅಂಡ್ ಆರ್ಡರ್ ಸಿಚುವೇಷನ್ ಸಂಪೂರ್ಣವಾಗಿ ರಾಜ್ಯದಲ್ಲಿ ಹದಿಗಟ್ಟಿದೆ ಇದನ್ನು ನಾವು ನೂರಾರು ಬಾರಿ ಹೇಳಿದ್ರು ಕೂಡ ಅವರಿಗೆ ಪ್ರಜ್ಞೆ ಇಲ್ಲದಂತೆ ವರ್ತಿಸ್ತಾ ಇದ್ದಾರೆ ನೀವು ನೋಡಿದ್ರು ಏಳು ಜನರು ಒಂದು ಹೆಣ್ಣು ಮಕ್ಕಳ ಮನೆಗೆ ನುಗ್ಗಿ ಇವತ್ತು ರೇಪ್ ಮಾಡಿರ್ತಕ್ಕಂಥ ವಿಚಾರವಾದ ಇವತ್ತು ಬೆಂಗಳೂರಿನಲ್ಲಿ ಎಲ್ಲರನ್ನೂ ದಿಗ್ಭ್ರಮೆಗೊಳಿಸಿದೆ ಮರಣರುಗಳು ಎಷ್ಟು ಆಗ್ತಾ ಇವೆ ಅದ್ರ ಜೊತೆಗೆ ನೋಡಿ ದಲಿತರ ಅಸುಳೆಗಳು ಮೈಸೂರಿನಲ್ಲಿ ರೇಪ್ ಮಾಡಿ ಸಾಯಿಸಿ ಬಿಸಾಕ್ಲಾಯಿತು ಗುಲ್ಬರ್ಗದ ಆ ಅಲೆಮಾರಿ ಸಮುದಾಯ ಅವರನ್ನು ಕೇಳೋರಿಲ್ಲ ಬಿಜಾಪುರದಲ್ಲಿ ಹನ್ನೊಂದು ವರ್ಷದ ಹೆಣ್ಣು ಮಗಳನ್ನ ರೇಪ್ ಮಾಡಿ ಅವರು ಕೊಲೆ ಮಾಡಲಾಯಿತು ಅದರ ಬಗ್ಗೆ ಯಾರೂ ಮಾತಾಡೋದಿಲ್ಲ ಇದನ್ನೆಲ್ಲ ಕೇಳಿದರೆ ಬಗ್ಗೆ ಮಾತಾಡ್ತಾರೆ ಬೇರೆ ಬೇರೆ ಮಾತಾಡ್ತಾರೆ ನಾನು ಈ ಸರ್ಕಾರಕ್ಕೆ ಪ್ರಶ್ನೆ ಮಾಡಲಿಕ್ಕೆ ಬಯಸಿದರೆ ನೀವು ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಬಂದಿದ್ದೀರೋ ಅಥವಾ ಮತ್ತಷ್ಟು ಸಮಸ್ಯೆಗಳನ್ನ ಉದ್ಭವ ಮಾಡಲಿಕ್ಕೆ ಬಂದಿದ್ದೀರೋ ನಿಮ್ಮಿಂದ ಯಾರಿಗೆ ಪ್ರಯೋಜನ ಜನರು ಇಡಿಶಾಪ ಆಗ್ತಾ ನಿಮಗೆ ಆದರೂ ಕೂಡ ನೀವು ಬಿಡ್ರಿ ಮಳೆಗಾಲದ ಪರಿಸ್ಥಿತಿಯನ್ನ ಎದುರಿಸ ಇವತ್ತು ರಾಜ್ಯದ ರೈತರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥದ್ದು ನೀವು ಯಾವುದರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ ನನಗೆ ಜನ ಮಾತಾಡ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯಕ್ಕೆ ಮಾರಕವಾಗಿದೆ ಇದು ಒಂದು ಮಾರಕ ಸರ್ಕಾರವೇ ಮತ್ತು ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಸರ್ಕಾರ ಅಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಜನ ಹೇಳಿದ್ದಕ್ಕೆ ಉತ್ತರ ಕೊಡೋದು ಬಿಟ್ಟು ಯಾವುದು ಜನರಿಗೆ ಬೇಡವೋ ಅದರ ಬಗ್ಗೆ ಮಾತಾಡ್ತಕ್ಕಂಥದ್ದು ಇದು ದಾರಿ ತಪ್ಪತಕ್ಕಂಥದ್ದು ಒಣಗೇಡಿ ಸರ್ಕಾರದ ನೀತಿಗಳಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ